ಮತ್ತೊಂದ್ ಕಡೆ ತಿರುಪತಿಯಲ್ಲಿ ಇಷ್ಟು ದಿನ ಪ್ರಸಾದ ರೂಪದಲ್ಲಿ ಕೊಡ್ತಾ ಇದ್ದಂಥದ್ದು ನಾನ್ವೆಜ್ ಲಡ್ಡುನ, ಅರ್ಥಾತ್ ಪ್ರಾಣಿಗಳ ಮಾಂಸದ ಕೊಬ್ಬು ಇರುವಂತ ಲಾಡುವನ್ನ ಪ್ರಸಾದವನ್ನಾಗಿ ಕೊಡ್ತಾ ಇದ್ರ. ಆಂಧ್ರ ಸಿಎಂ Chandrababu Naidu ಮಾಡಿದಂತ ಆರೋಪ ಹಾಗೆ ಹೊರಬಂದಿರುವಂತ ಕೆಲ ಲ್ಯಾಬ್ ರಿಪೋರ್ಟ್ಗಳು ಸಹಜವಾಗಿ ದೇಶದಾದ್ಯಂತ ದೊಡ್ಡ ಸಂಚಲನವನ್ನ ಎಬ್ಬಿಸಿದೆ. ಆಂಧ್ರದಲ್ಲಿ ಲಡ್ಡು ಲಡಾಯಿ ಬಹಳ ಜೋರಾಗಿ ನಡೀತಾ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ ಅಸಂಖ್ಯ ಭಕ್ತಾದಿಗಳಿದ್ದು ಸಹಜವಾಗಿ ಆತಂಕದಲ್ಲಿದ್ದಾರೆ, ಬಹಳ ಗೊಂದಲದಲ್ಲಿದ್ದಾರೆ, ಏನಾಗಿದೆ ಅನ್ನುವಂತನ್ನ ತಿಳ್ಕೊಳ್ಳುವಂತ ಪ್ರಯತ್ನದಲ್ಲಿದ್ದಾರೆ. ಹಾಗಾದ್ರೆ ಈ ಲಡ್ಡು ವಿಚಾರವಾಗಿ ಆಗಿರೋದೇನು, ಸದ್ಯ ಏನಾಗ್ತಾ ಇದೆ, ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
Tirupati ಲಡ್ಡುವಿನ ತುಪ್ಪದಲ್ಲಿ ಮೀನಿನ ಎಣ್ಣೆ. ಪ್ರಸಾದ ಅಂತ ಕೊಡ್ತಾ ಇದ್ದ ಲಡ್ಡುವಿನಲ್ಲಿ ದನದ ಮಾಂಸದಿಂದ ತೆಗೆದ ಕೊಬ್ಬು, ಹಂದಿ ಮಾಂಸದಿಂದ ತೆಗೆದ ಬಿಳಿ ಕೊಬ್ಬು. ಅಬ್ಬಬ್ಬಾ, ಕೇಳೋಕೆ ನಿಜಕ್ಕೂ ಆಘಾತ ಎನಿಸುತ್ತೆ. ಆದರೆ ಕೋಟ್ಯಂತರ Tirupati ತಿಮ್ಮಪ್ಪನ ಭಕ್ತರು ಕಣ್ಣಿಗೊತ್ತಿಕೊಂಡು ಪ್ರಸಾದ ಅಂತ ಇದನ್ನೇ ತಿಂದಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಇದನ್ನ ನಾವ್ ಹೇಳ್ತಾ ಇಲ್ಲ, ಖುದ್ದು ಆಂಧ್ರ ಸಿಎಂ Chandrababu Naidu ಹೇಳಿದ್ದಾರೆ.
వెంకటేశ్వర స్వామి పవిత్రతను దెబ్బతీశారు. దేవుని దగ్గర పెట్టే ప్రసాదం అపవిత్రం చేసే విధంగా నాసి రకమైన ఇంగ్రీడియంట్సే కాకుండా Animal Fat కూడా వాడారని, ఏది గీ బదులు.
ಕೇಳಿದ್ರಲ್ಲ, ಪ್ರಾಣಿಗಳ ಕೊಬ್ಬನ್ನು ಲಡ್ಡುವಿನಲ್ಲೇ ಬೆರೆಸಿದ್ದಾರೆ ಹೀಗಂತ ಖುದ್ದು ಆಂಧ್ರ ಸಿಎಂ Chandrababu Naidu ಹಿಂದಿನ ಸರ್ಕಾರ ಅಂದ್ರೆ Jagan ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ಇದರ ಜೊತೆಗೆ TDP ಗುಜರಾತ್ ಮೂಲದ ಜಾನುವಾರು ಪ್ರಯೋಗಾಲಯ NDDB calf ಲಿಮಿಟೆಡ್ನ ವರದಿ ಬಿಡುಗಡೆ ಮಾಡಿದೆ. ಲ್ಯಾಬ್ ರಿಪೋರ್ಟ್ನಲ್ಲಿ ಭಯಾನಕ ಜೀರ್ಣಿಸಿಕೊಳ್ಳೋಕಾಗದ ಸಂಗತಿ ರಿವೀಲ್ ಆಗಿದೆ. ಇದೇ ಈಗ ದೇಶಾದ್ಯಂತ ದೊಡ್ಡ ಕೋಲಾಹಲ ಎಬ್ಬಿಸಿದೆ. ತಿರುಪತಿಯಲ್ಲಿ ತಯಾರಾಗೋ ಲಡ್ಡುವಿಗೆ ಬಳಸೋ ತುಪ್ಪದ ಮಾದರಿಯನ್ನ ಪರೀಕ್ಷೆ ನಡೆಸಲಾಗಿದೆ. ಆ ತುಪ್ಪದಲ್ಲಿ ಮೀನಿನ ಎಣ್ಣೆ, ಪಾಮ್ ಆಯಿಲ್ ಪತ್ತೆಯಾಗಿದೆ. ಅಚ್ಚರಿ ಏನಂದ್ರೆ, ದನದ ಮಾಂಸದಿಂದ ತೆಗೆದ ಕೊಬ್ಬು, ಹಂದಿ ಮಾಂಸದ ಪದರದಿಂದ ತೆಗೆದ ಬಿಳಿ ಕೊಬ್ಬು ತುಪ್ಪದಲ್ಲಿರೋದು ಬೆಳಕಿಗೆ ಬಂದಿದೆ.
సోయాబీన్ సన్ఫ్లవర్ ఆయిల్ దీనికి సంబంధించిన టెస్ట్ రిజల్ట్ 98 పైన ఉండాలి. ఇది 87.61, 87.61 వచ్చింది S value. That means this is adulterated with soybean, sunflower, olive, rapeseed, all these things మీకు ఇంతకు ముందే చెప్పాను ఆ రిపోర్ట్ దాంట్లో. తర్వాత లార్డ్ అంటే పిగ్ స్కిన్ కింద ఉండే ఫ్యాట్, Pig Fat అనుకోవచ్చు. అది లార్డ్ అనేది వాల్యూ ఆ టెస్ట్ చేస్తే 116 వచ్చింది. ఉండాల్సింది ఎంతంటే 102కి కింద ఉండాలి. It should be below 102, but it is above 102, which means that it is adulterated with lard also. Next is palm oil and beef tallow. ఇవి రెండు ఉంటే 95కి పైన ఉండాలి value. The value should be about 95.9.
ಮಾಜಿ ಸಿಎಂ Jagan ಟಿಟಿಡಿ ವಿರುದ್ಧ ಗೃಹ ಸಚಿವಾಲಯಕ್ಕೆ ದೂರು. ಇನ್ನು Tirupati ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಿರೋ ಆರೋಪ ಸಂಬಂಧ ಮಾಜಿ ಸಿಎಂ ಜಗನ್ಮೋಹನ್ ರೆಡ್ಡಿ ವಿರುದ್ಧ ದೂರು ದಾಖಲಾಗಿದೆ. ಇದರ ಜೊತೆಗೆ ದೇಗುಲ ನಿರ್ವಹಣೆ ಮಾಡೋ ತಿರುಮಲ Tirupati ದೇವಸ್ಥಾನಂ ಸಮಿತಿ ವಿರುದ್ಧವೂ ಕಂಪ್ಲೇಂಟ್ ಕೊಡಲಾಗಿದೆ. ಇನ್ನೊಂದೆಡೆ ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾ Andhra Pradesh ಸಿಎಂ ಚಂದ್ರಬಾಬು ನಾಯ್ಡುಗೆ ಫೋನ್ ಮಾಡಿ ಸಂಪೂರ್ಣ ವರದಿ ನೀಡುವಂತೆ ಕೋರಿದ್ದು, ಸೂಕ್ತ ಕ್ರಮ ಕೈಗೊಳ್ಳೋದಾಗಿ ಭರವಸೆ ನೀಡಿದ್ದಾರೆ. ಇನ್ನು ಇಡೀ ಘಟನೆಯ ಬಗ್ಗೆ Andhra Pradesh ಡಿಸಿಎಂ Pawan Kalyan ಕಳವಳ ವ್ಯಕ್ತಪಡಿಸಿದ್ದು, ಸನಾತನ ಧರ್ಮ ರಕ್ಷಣಾ ಮಂಡಳಿ ಸ್ಥಾಪಿಸುವ ಬಗ್ಗೆ ಪ್ರಸ್ತಾಪವನ್ನ ಮುಂದಿಟ್ಟಿದ್ದಾರೆ.
Tirupati ಬಾಲಾಜಿ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಇರೋ ವಿಚಾರ ಕೇಳಿ ನಾವೆಲ್ಲ ವಿಚಲಿತರಾಗಿದ್ದೇವೆ. ವೈಎಸ್ಪಿ ಸರ್ಕಾರ ರಚಿಸಿರುವ ಟಿಟಿಡಿ ಮಂಡಳಿ ಹಲವು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿದೆ. ಇದೊಂದು ಘಟನೆ ದೇಗುಲಗಳಲ್ಲಿ ನಡೆಯುತ್ತಿರೋ ಅಪವಿತ್ರತೆ ಮೇಲೆ ಬೆಳಕು ಚೆಲ್ಲುತ್ತದೆ. ಇಡೀ ಭಾರತದ ದೇಗುಲಗಳ ಸಮಸ್ಯೆ ಪರಿಶೀಲಿಸಲು ರಾಷ್ಟ್ರೀಯ ಮಟ್ಟದಲ್ಲಿ ಸನಾತನ ಧರ್ಮ ರಕ್ಷಣಾ ಮಂಡಳಿ ಸ್ಥಾಪಿಸುವ ಸಮಯ ಬಂದಿದೆ. ಈ ಬಗ್ಗೆ ಧಾರ್ಮಿಕ ಮುಖಂಡರು, ನ್ಯಾಯಾಂಗ ವ್ಯವಸ್ಥೆ, ನಾಗರಿಕರು, ಮಾಧ್ಯಮಗಳು ಅವರವರ ಕ್ಷೇತ್ರದಲ್ಲಿ ಚರ್ಚೆ ನಡೆಸಬೇಕು. ಸನಾತನ ಧರ್ಮವನ್ನ ಅಪವಿತ್ರಗೊಳಿಸುತ್ತಿರೋದನ್ನ ಕೊನೆಗೊಳಿಸಲು ನಾವೆಲ್ಲರೂ ಒಗ್ಗೂಡಬೇಕು.
Andhra Pradesh ದ ಹೈಕೋರ್ಟ್ ಮೆಟ್ಟಿಲೇರಿದ ಮಾಜಿ ಸಿಎಂ Jagan. ಕಲಬೆರಕೆ ತುಪ್ಪಕ್ಕೆ ನಾಯ್ಡು ಸರ್ಕಾರವೇ ನೇರ ಹೊಣೆ ಎಂದ Jagan. ಸಿಎಂ Chandrababu Naidu ಆರೋಪದ ವಿರುದ್ಧ ಜಗನ್ಮೋಹನ್ ರೆಡ್ಡಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಪ್ರಸಾದದ ವಿಚಾರದಲ್ಲಿ ಆಡಳಿತ ನಡೆಸ್ತಾ ಇರೋ TDP ರಾಜಕೀಯ ಮಾಡ್ತಿದೆ ಅಂತ ಆರೋಪಿಸಿದ್ದಾರೆ. ಈ ವಿಚಾರಣೆಯನ್ನ ಆಂಧ್ರ ಹೈಕೋರ್ಟ್ ಬುಧವಾರಕ್ಕೆ ಮುಂದೂಡಿದೆ. ತಮ್ಮ ವಿರುದ್ಧದ ಆರೋಪದ ಬಗ್ಗೆ ಮಾತನಾಡಿರೋ Jagan, ವರದಿ ಪ್ರಕಾರ ಸ್ಯಾಂಪಲ್ಸ್ ತೆಗೆದುಕೊಂಡಿದ್ದು ಜುಲೈ 12ರಂದು, ಹಾಗಾಗಿ ಇದಕ್ಕೆಲ್ಲ Chandrababu Naidu ಅವರೇ ಹೊಣೆ ಎಂದಿದ್ದಾರೆ.
ఎందుకనంటే Chandrababu Naidu అనే వ్యక్తి ఎంత దుర్మార్గుడు, ఎంత అన్యాయస్తుడు అని అంటే నిజంగా దేవుడిని కూడా రాజకీయాల కోసం వాడుకోగలగాలి అని ఆలోచన చేయగలిగిన వ్యక్తి. అసలు ఈ రిపోర్టు రిజెక్ట్ అయిన రిపోర్టు మొట్టమొదటిసారి జూలై 12వ తారీఖున, అంటే ఎవరి హయాంలో, ఎవరు ముఖ్యమంత్రి, జూలై 12వ తారీఖున శాంపుల్స్ తీసుకున్నారు. అంటే ఎవరు ముఖ్యమంత్రి, ఎవరి హయాంలో ఇది? Chandrababu Naidu గారు సాక్షాత్తుగా ముఖ్యమంత్రిగా ఉన్న హయాంలో.
ಈ ಮಧ್ಯೆ ಈ ಆರೋಪ ಕೇಳಿ ಬಂದ ಬೆನ್ನಲ್ಲೇ ಬೆಂಗಳೂರಿನಲ್ಲಿರೋ ಟಿಟಿಡಿ ದೇವಾಲಯದಲ್ಲಿ ಲಡ್ಡು ಖರೀದಿಸೋದಕ್ಕೆ ಭಕ್ತರು ಹಿಂದೇಟು ಹಾಕ್ತಿದ್ದಾರೆ. ಅತ್ತ ಸರ್ಕಾರವು ಮುಜರಾಯಿ ಇಲಾಖೆಯಲ್ಲಿ ಕೊಡೋ ಪ್ರಸಾದಕ್ಕೆ ನಂದಿನಿ ತುಪ್ಪವನ್ನೇ ಬಳಸಬೇಕೆಂದು ಆದೇಶ ಹೊರಡಿಸಿದೆ. Bureau report, TV9.